ಎಲ್ಲರಿಗೂ ನಮಸ್ಕಾರ. ಅಶ್ವಿನ ಮಾಸ ಅಂದ್ರೆ ನಮಗೆಲ್ಲರಿಗೂ ಹರ್ಷವನ್ನು ತರ್ತಕ್ಕಂಥ ಹಬ್ಬ. ಯಾಕಂದ್ರೆ ಮಾಸ ಪೂರ್ತಿ ಇಲ್ಲಿ ಹಬ್ಬಗಳ ಸರಮಾಲೆಯೇ ಬರ್ತದೆ. ಅಶ್ವಿನ ಶುದ್ಧ ಪ್ರತಿಪದೆಯಿಂದ ಮಹಾನವಮಿವರೆಗೆ ಒಂಬತ್ತು ದಿನಗಳ ಅವಧಿಯನ್ನು ನಾವು ನವರಾತ್ರಿ ಅಂತ ಕರಿತೀವಿ. ದಶಮಿ ತಿಥಿಯನ್ನು ವಿಜಯದಶಮಿ ಅಂತ ಕರಿತೀವಿ. ಈ ಹಬ್ಬಕ್ಕೆ ಪೂರ್ವ ತಯಾರಿಯಾಗಿ ನಾವು ಮನೆಯ ಸ್ವಚ್ಛತಾ ಕಾರ್ಯವನ್ನು ಕೈಗೊಳ್ಳಬೇಕು. ಇನ್ನು ಪೂಜೆಗೆ ಬಳಸ್ತಕ್ಕಂಥ ಉಪಕರಣಗಳನ್ನು, ದೀಪಗಳನ್ನು, ಎಣ್ಣೆ ಮತ್ತು ತುಪ್ಪಗಳನ್ನು ಸಂಗ್ರಹಿಸಿಡುವ ಪಾತ್ರೆಗಳನ್ನು ಸ್ವಚ್ಛವಾಗಿ ತಿಕ್ಕಿಟ್ಕೊಂಡು ದೀಪಗಳನ್ನು ಜಾಜು ಮತ್ತು ಸುಣ್ಣದಿಂದ ಅಲಂಕರಿಸಬೇಕು. ಇನ್ನು ಹಬ್ಬದ ದಿನ ಅಂದ್ರೆ ನವರಾತ್ರಿ ಪ್ರಾರಂಭವಾಗುವುದು ಪ್ರತಿಪದೆಯಿಂದ. ಅವತ್ತು ಎಲ್ಲರೂ ಬೇಗನೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಬಾಗಿಲನ್ನು ಬಾಗಿಲಿನ ಹೊಸ್ತಲನ್ನು ನಾವೇನು ಮಾಡಬೇಕು ಅಂತಂದ್ರೆ ಜಾಜಿನಿಂದ ಒರೆಸಿ ರಂಗೋಲಿಯನ್ನು ಹಾಕಬೇಕು. ಮನೆಯ ಮುಂದೆ ಸಾರಣೆ ಮಾಡಿ ರಂಗೋಲಿಯನ್ನು ಹಾಕುವುದು. ಮನೆಯ ಬಾಗಿಲು ಹಾಗೂ ದೇವರ ಮನೆಯ ಬಾಗಿಲುಗಳನ್ನು ನಾವು ಮಾವಿನ ತಳಿರಿನ ಸಹಾಯದಿಂದ ಅವುಗಳನ್ನು ಅಲಂಕರಿಸಬೇಕು. ಇನ್ನು ಪ್ರತಿಪದೆಯ ದಿನ ಎಲ್ಲರೂ ಅಭ್ಯಂಗ ಸ್ನಾನ ಮಾಡಿ ಶುಚಿರ್ಭೂತರಾಗಿ ದೇವರ ಪೂಜಾ ಕೈಂಕರ್ಯದಲ್ಲಿ ತೊಡಗಬೇಕು. ಮತ್ತು ಅವತ್ತಿನ ದಿನ ಕೆಲವೊಬ್ಬರ ಮನೆಯಲ್ಲಿ ದೇವರ ಮನೆಯ ಮುಂಭಾಗ ಮುಂದೆ ಎರೆ ಮಣ್ಣನ್ನು ತಂದು ಅವುಗಳಲ್ಲಿ ಧಾನ್ಯಗಳನ್ನು ಹಾಕಿ ಮಧ್ಯದಲ್ಲಿ ಮ ಹೊಸ ಮಣ್ಣಿನ ಮಡಕೆಯನ್ನು ಇಟ್ಟು ಅದರಲ್ಲಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಹಾಕಿ ನೀರು ಹಾಕಿ ಅದಕ್ಕೆ ಘಟಸ್ಥಾಪನೆ ಎಂದು ಕರೆಯುವ ವಾಡಿಕೆ ಉಂಟು. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಜೋಡಿ ದೀಪಗಳನ್ನು ಅಂದ್ರೆ ತುಪ್ಪ ಮತ್ತು ಎಣ್ಣೆಯ ದೀಪಗಳನ್ನು ಪೂಜೆ ಮಾಡಿ ಮಂತ್ರೋಕ್ತವಾಗಿ ಸ್ಥಾಪನೆ ಮಾಡಿ ಗೆಜ್ವಸ್ತ್ರ, ಅರಿಶಿಣ, ಕುಂಕುಮ ಏರಿಸಿ ಪೂಜಿಸುವ ಸಂಪ್ರದಾಯನೂ ಉಂಟು. ಅದೇ ರೀತಿ ಪ್ರತಿದಿನ ಈ ಹಬ್ಬಗಳಲ್ಲಿ ಪ್ರತಿಮಾರ್ಚನೆ ಮಾಡುವಾಗ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅಂದರೆ ಧ್ಯಾನ, ಆವಾಹನ, ಆಸನ, ಅರ್ಘ್ಯ, ಪಾದ್ಯ, ಆಚಮನ, ಮಧುಪರ್ಕ, ಪುನರಾಚಮನ, ಸ್ನಾನ, ವಸ್ತ್ರ, ಉಪವೀತ, ಗಂಧ, ಆಭರಣ, ಅಕ್ಷತ, ಧೂಪ, ದೀಪ, ನೈವೇದ್ಯದಿಂದ ದೇವರನ್ನು ಪೂಜಿಸಬೇಕು. ದೊಡ್ಡ ದೇವರಿರುವವರು ಮನೆ, ಯಾರ ಮನೆಯಲ್ಲಿ ದೊಡ್ಡ ದೇವರು ಇರುತ್ತೋ ಅವರು ಪ್ರತಿದಿನ ಅಥವಾ ಒಂದು ದಿನನಾದರೂ ದೊಡ್ಡ ದೇವರನ್ನು ತೆಗೆದು ಪೂಜೆ ಮಾಡಬೇಕು. ಅದೇ ರೀತಿ ಹಬ್ಬದಲ್ಲಿ ಗಂಟಮಾಲೆ ಅಂತಕ್ಕಂಥ ಒಂದು ಪದ್ಧತಿ ಉಂಟು. ಅಂದರೆ ಬಾಳೆ ಸಿಬಿರಿನಲ್ಲಿ ಹೂಗಳಿಂದ ಒಂಬತ್ತು ಗಂಟೆಗಳನ್ನು ಹಾಕಿ ಪೂಜಿಸುವ ವಾಡಿಕೆಯೂ ಉಂಟು. ಇನ್ನು ಈ ಹಬ್ಬದಲ್ಲಿ ದೇವರಿಗೆ ಒಂಬತ್ತು ದಿನಗಳ ಕಾಲ ಹೂರಣದ ಆರತಿಯನ್ನು ಮಾಡಲಾಗುವುದು. ವಿವಿಧ ಖಾದ್ಯಗಳನ್ನು ದೇವರಿಗೆ ನೈವೇದ್ಯ ಮಾಡಲಾಗುವುದು. ಇನ್ನು ಇರ್ತಕ್ಕಂಥ ನಂದಾದೀಪವನ್ನು ಒಂಬತ್ತು ದಿನಗಳ ಕಾಲ ಕಾಯಬೇಕಾಗತ್ತೆ. ಅಂದ್ರೆ ದೀಪ ನಂದದಂತೆ ನೋಡಿಕೊಳ್ಬೇಕು. ಅದನ್ನು ಮಾಡ್ತಕ್ಕಂಥವರು ಉಪವಾಸ ಇದ್ದು, ಅಂದರೆ ಫಲಹಾರವನ್ನು ಸೇವಿಸಿ ಒಂಬತ್ತು ದಿನಗಳ ಕಾಲ ಶುಚಿರ್ಭೂತ ಭೂತರಾಗಿ ಮಡಿಯಿಂದ ಆ ದೀಪಗಳನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾರೆ. ಈ ರೀತಿ ದೀಪಾರಾಧನೆ ಇರುತ್ತೆ. ಕೆಲವೊಬ್ಬರ ಮನೆಯಲ್ಲಿ ಒಂಬತ್ತು ದಿನಗಳದಿದ್ದರೆ, ಕೆಲವೊಬ್ಬರ ಮನೆಯಲ್ಲಿ ಐದು ದಿನದ ಪೂಜೆ ಇದ್ದು ಅವರು ಪಂಚಮಿ ದಿನ ದೀಪಗಳನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಮೂರು ದಿನಗಳ ದೀಪಾರಾಧನೆ ಇದ್ದು ಅವರು ಸಪ್ತಮಿ ತಿಥಿಯಿಂದ ಪೂಜೆಗಳನ್ನು ಸ್ಥಾಪಿಸ್ತಾರೆ. ಅದೇ ರೀತಿಯಾಗಿ ಈ ನವರಾತ್ರಿಯಲ್ಲಿ ಸರಸ್ವತಿಯ ಆಹ್ವಾನ, ಪೂಜೆ ಮತ್ತು ವಿಸರ್ಜನಾ ಕಾರ್ಯವೂ ನಡೀತದೆ. ದುರ್ಗಾಷ್ಟಮಿಯಂದು ದುರ್ಗಾ ಪೂಜೆನೂ ನಡೀತದೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಆಯುಧ ಪೂಜಾ ಅಂತ ತಿಳಿದು ಮನೆಯಲ್ಲಿರ್ತಕ್ಕಂಥ ಆಭರಣಗಳನ್ನು ಮತ್ತು ಆಯುಧಗಳನ್ನು, ಪುಸ್ತಕಗಳನ್ನು, ಗ್ರಂಥಗಳನ್ನು ಪೂಜಿಸುವಂಥ ವಾಡಿಕೆಯೂ ಇದೆ. ಅವತ್ತು ಅವತ್ತಿನ ದಿವಸ ಶಮಿ ವೃಕ್ಷದಿಂದ ಶಮಿಯನ್ನು ತಂದು ಪೂಜೆಯನ್ನು ಮಾಡಲಾಗುವುದು. ಇನ್ನು ಮರುದಿನವೇ ವಿಜಯದಶಮಿ ತುಂಬ ಪವಿತ್ರವಾದ ಹಬ್ಬ ಅಂತ ಹೇಳ್ತಾರೆ. ಸಾಡೆ ತೀನ್ ಮುಹೂರ್ತ ಅಂತ ಹೇಳ್ತಾರೆ. ಆ ದಿನ ಯಾವುದೇ ಕೆಲಸಗಳನ್ನು ಪ್ರಾರಂಭಿಸಿದ್ರೆ ಅದು ನೆರವೇರ್ತದೆ ಅನ್ನುವಂಥ ಹಬ್ಬ ಇದು. ಅದಕ್ಕೆ ಅವತ್ತಿನ ದಿವಸ ಮಧ್ಯಾಹ್ನ ವಿಶೇಷವಾಗಿ ದೇವರನ್ನು ಪೂಜಿಸಿ ನೈವೇದ್ಯ ಮಾಡಿ ಎಲ್ಲರೂ ಊಟ ಮಾಡಿ ಸಾಯಂಕಾಲ ಪೂಜಿಸಿದ ಶಮಿಯನ್ನು ತೆಗೆದುಕೊಂಡು ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಶ್ಚ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಎಂಬ ಮಂತ್ರವನ್ನು ಹೇಳಿಕೊಂಡು ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ, ಪಂಡಿತರಿಗೆ, ಪೂಜ್ಯರಿಗೆ ಬನ್ನಿ ವಿತರಣೆ ಮಾಡಿ ಅವರಿಂದ ಶುಭಾಶೀರ್ವಾದವನ್ನು ಪಡೆಯುವುದು. ಬನ್ನಿ ಮಹಾಂಕಾಳಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಈ ದಿನ ಶ್ರೀನಿವಾಸ ದೇವರ ಕಲ್ಯಾಣ ಮಹೋತ್ಸವವನ್ನು ಆಚರಿಸಿಕೊಂಡ ದಿನ ಅಂತ ಅವರನ್ನು ಪೂಜಿಸ್ತಾ ವೆಂಕಟರಮಣ ನಮ್ಮ ಸಂಕಟಗಳನ್ನು ನಿವಾರಿಸಲಿ ಅಂತ ಬೇಡ್ಕೊಳ್ತಾ ಈ ಹಬ್ಬವನ್ನು ಮುಗಿಸುವಂಥ ವಾಡಿಕೆ. ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.